ನಂಜನಗೂಡು ಹೋಗ್ತಾರೆ ಸರ್.
ಇಲ್ಲ, ಇವತ್ತು ಹೋಗಲ್ಲ, ನಾಳೆ ಬೆಳಗ್ಗೆ ಹೋಗ್ತೀನಿ ನಂಜನಗೂಡಿಗೆ. ನಾನು ಈಗ ಕೊಡಗು ಹೋಗ್ತಾ ಇದ್ದೀನಿ. ಕೊಡಗು ಅಲ್ಲಿ ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತಗಳನ್ನೆಲ್ಲ ನೋಡ್ಕೊ ಬರೋಕ್ಕೆ ಹೋಗ್ತಾ ಇದ್ದೀನಿ.
ರಾಜ್ಯ ರಾಜ್ಯದಲ್ಲಿ ಈಗ ಹೆಚ್ಚು ಪ್ರವಾಹ ಆಗ್ತಾ ಇದೆ. ಸೊ ಎಲ್ಲ ಸಚಿವರಿಗೆ ನಾವು ಟಾಸ್ಕ್ ಕೊಟ್ಟಿದ್ದಾರೆ ಸರ್.
ಎಲ್ಲ ಎಲ್ಲ ಸಚಿವರುಗಳು ಹೋಗ್ತಾ ಇದ್ದಾರೆ ಅವರವ್ರ ಜಿಲ್ಲೆನಲ್ಲಿ. ಎಲ್ಲೆಲ್ಲಿ ಪ್ರವಾಹ ಬಂದಿದೆ, ಎಲ್ಲೆಲ್ಲಿ ಜಲಾಶಯಗಳೆಲ್ಲ ತುಂಬಿಕೊಂಡು ನೀರು ಎಲ್ಲ ಹೊರಗಡೆ ಬರ್ತಾ ಇದೆ, ಹೆಚ್ಚಾಗಿ ಬಿಟ್ಟಿದ್ದೀವಿ ನೀರು, ಅದೆಲ್ಲ ಕಡೆ ಹೋಗ್ತಾ ಇದ್ದಾರೆ, ಜನರನ್ನು ಭೇಟಿ ಮಾಡ್ತಾ ಇದ್ದಾರೆ.
ಸರ್, ರಾಜ್ಯಪಾಲರ ನೋಟಿಸ್ ವಿಚಾರದಲ್ಲಿ ದುರ್ಬಳಕೆ ಆಗ್ತಾ ಇದೆ.
ಸರ್, ಈ ಸರ್ ರಾಜ್ಯಪಾಲರು ಏನು ನೋಟಿಸ್ ಕೊಟ್ಟಿರೋ ವಿಚಾರವಾಗಿ ಸಿದ್ದರಾಮಯ್ಯನವರು ಎದುರಿದ್ದಾರೆ, ಸ್ವಲ್ಪ ಶೇಕ್ ಆಗಿದ್ದಾರೆ.
ನೀನು ಹೇಳ್ತಾ ಇದೆಯಲ್ಲ, ಅದು ಅಶೋಕ ಅಶೋಕ್ ಹೇಳ್ದದ್ದು ನನಗೆ ಕೇಳಿದ್ರೆ ಏನು?
ಅಲ್ಲ, ಅಶೋಕ್ ಅವ್ರು ಹೇಳಿ.
ಅಶೋಕ ಎದುರ್ಕೊಂಡಿರ್ಬೇಕು ಅಲ್ಲಪ್ಪ, ಅಶೋಕ ಎದುರ್ಕೊಂಡಿರ್ಬೇಕು ಅಂತ ಮೊದಲು ಹೇಳ್ರಿ.
ಅಲ್ಲ, ಆ ಥರ ಆಗಿದೆಯಾ ಸರ್? ಅವ್ರಿಗೆ ಯಾಕೆ
ಟಾರ್ಗೆಟ್ ಮಾಡ್ತಾ
ಹಾಗಾಗಿ
ಹೆದರಿಕೆ ಸರ್ ಈಗ?
ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್.
ಅವ್ರಿಗೆ ಯಾಕೆ ಹೆದರಿಕೆ ಸರ್?
ಆ ನನಗೆ ಯಾಕೆ ಹೆದರಿಕೆ?
ಅವ್ರಿಗೆ ಯಾಕೆ ಹೆದರಿಕೆ ಸರ್ ಈಗ?
ಸಿ ಟೆಲ್ ಮೀ, ನನಗೆ ಯಾಕೆ ಹೆದರಿಕೆ? ಕಾನೂನು ರೀತಿ ಅವರು ಮಾಡಿಲ್ಲ, ನಾನು ಯಾಕೆ ಹೆದರ್ಕೋಬೇಕು?
ಹಾಗಿದ್ರೆ ದುರ್ಬಳಕೆ ಆಗ್ತಾ ಇದೆ ಸರ್ ರಾಜಭವನ.
ಕಾನೂನು ಕಾನೂನು ತಪ್ಪು ಮಾಡಿದ್ರೆ ತಾನೇ ಹೆದರ್ಕೋಬೇಕು. ನಾ ತಪ್ಪೇ ಮಾಡಿಲ್ವಲ್ಲ.
ಸರ್, ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದೀರಾ, ಇನ್ನ ರಿಪೋರ್ಟ್ ಬರ್ದೇನೆ.
ಏ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಸಂದರ್ಭದಲ್ಲಿ ಬೆಳವಣಿಗೆಗಳು ಏನಾಗ್ತಿದೆ ಅಂತ
ಏ ತಾಳಪ್ಪ, ಹಾಂ, ಅನುಮತಿ ಕೊಟ್ಟಿದ್ದಾರೆ, ಇನ್ನೂ ಕೊಟ್ಟಿಲ್ವಲ್ಲ.
ಕೊಟ್ಟಿಲ್ಲ ಸರ್.
ನೀನೇ ಮುಂಚಿತವಾಗಿ ಕೇಳ್ತಾ ಇದ್ದೆ. ನಿನ್ನ ಜೊತೆ ಮಾತಾಡಿದ್ರ ಗವರ್ನರು?
ಹೈಕಮಾಂಡ್ ಮಾಹಿತಿ ತಗೊಂಡ್ರ ಸರ್?
ಹಾಂ, ನಿನ್ನ ಜೊತೆ ಮಾತಾಡಿದ್ರೆ ಏನಪ್ಪ ಗವರ್ನರು?
ನಮ್ಮ ಜೊತೆಯಲ್ಲಿ ಮಾತಾಡ್ತಾರೆ, ನಮ್ಮ ಜೊತೆಯಲ್ಲಿ ಮಾತಾಡ್ತಾರೆ.
ಹಾಂ, ಮತ್ತೆ ಯಾಕೆ ನೀನು ಕೇಳ್ತಾ ಇದೀಯ ಹಂಗೆ?
ಅಧಿಕಾರ ದುರ್ಬಳಕೆ ಆಗಿದೆ ಹಂಗೆ ಸರ್ ರಾಜಭವನದ ಅಧಿಕಾರ.
ಸಿ ನೋಡಪ್ಪ, ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಾನು ಕೆಟ್ಟ ಸಂಪ್ರದಾಯ ಆಗಬಾರ್ದು ಅಂತೇಳಿ ಹೋಗಲಿಲ್ಲ. ನಾನು ನಾಮಿನೇಟ್ ಮಾಡಿದ್ದೆ ಡಿ ಕೆ ಶಿವಕುಮಾರ್ಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಕ್ಕೆ. ಅವರು ಶೋಕಾಸ್ ಕೊಟ್ಟಿರ್ತಕ್ಕ ಶೋಕಾಸ್ ನೋಟಿಸ್ ಕೊಟ್ಟಿದ್ರಲ್ಲ, ಅದನ್ನು ಇಟ್ಕೊಂಡು ಚರ್ಚೆ ಮಾಡಿದ್ದಾರೆ, ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಅದು ಕಾನೂನು ಬಾಹಿರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೋಸ್ಕರ ಆ ನೋಟಿಸನ್ನು ವಿಡ್ರಾ ಮಾಡಬೇಕು. ಮತ್ತು ಅಬ್ರಾಮ್ ಒಬ್ಬ ಅವನ ಆಂಟಿಸಿಡೆಂಟ್ಸ್ ನೋಡಿದಾಗ ಅವನೊಬ್ಬ ಬ್ಲ್ಯಾಕ್ ಮೇಲರು, ಅವನ ಕಂಪ್ಲೇಂಟ್ ಮೇಲೆ ನೀವು ಆಕ್ಟ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರ. ಅವನು ಈ ಥರದ್ದು ಅನೇಕ ಜನರಿಗೆ ಇಂಥದೇ ನೋಟಿಸ್ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾನೆ. ಅದು ಯಾವುದೇ ಅಫೆನ್ಸನ್ನು ನಾನು ಮಾಡಿಲ್ಲ.